ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿದ್ದೀರಾ, ಲೈಕು ಕಮೆಂಟ್ಸು ಕೊಡ್ತಾಯಿದ್ದೀರಾ, thank you so much. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡಿ ಮುಂದೆನೂ ಕೂಡ ಅಂತ ನಾನು ಹೇಳ್ತೀನಿ. ಏನಪ್ಪ ಇವತ್ತಿನ ವಿಷಯ ಅಂತ ಹೇಳಿದ್ರೆ, ಇವತ್ತಿನ ವಿಷಯ ಬಂದು ಮನೆ ಇವತ್ತಿನ ವಿಷಯ ಬಂದು ಸಾಲ ಇಲ್ಲದೆ, ಸಾಲ ಮಾಡ್ದೇ ಮನೆ ಕಟ್ಟೋದು ಹೇಗೆ ಅಂದ್ಕೊಂಡು ಈ ವಿಷಯನ ಇವತ್ತಿನ ಟಾಪಿಕ್ ತೊಗೊಂಡು ಬಂದಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ಎಷ್ಟೋ ಜನ ಮನೆ ಕಟ್ಬಿಡ್ತಾರೆ, ಸಾಲ ತೀರ್ಸೋಕ್ಕಾಗಲ್ಲ, ತುಂಬಾ ಸಾಲ ಮಾಡ್ಕೊಂಡಿರ್ತಾರೆ. ಪ್ರತಿಯೊಂದು ನಿಮಿಷನೂ ಸಾಲ ಈಸ್ಕೊಂಡಿರೋರು, ಕೊಟ್ಟಿರೋರು ನೆಮ್ಮದಿನ ಕೇಳ್ಕೊಬಿಡ್ ನೆಮ್ಮದಿನೇ ಇರಲ್ಲ ಅವ್ರಿಗೆ, ಅಷ್ಟು ಡಿಸಪಾಯಿಂಟ್ ಆಗಿರ್ತಾರೆ, ತುಂಬಾ ಕಷ್ಟಪಟ್ಟಿರ್ತಾರೆ. ಸಾಲ ಯಾಕಪ್ಪ ನಾನು ಮನೆ ಕಟ್ಟಿದೆ ಸಾಲ ಮಾಡಿ ಅನ್ನೋ ಸ್ಟೇಜ್ಗೆ ಹೋಗಿರ್ತಾರೆ. ಅದನ್ನು ನಾನು ಹೇಳಿದ ಟಿಪ್ಸನ್ನ ನೋಡಿ ನೀವು ಮನೆ ಕಟ್ಟಬೇಕು ಅಂದರೆ ನೀವು ಸಾಲ ಮಾಡ್ದೇ ಇರೋ ದುಡ್ಡಲ್ಲಿ ನೀವು ಮನೆನ ಕಟ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಹೌದು, ಇವಾಗ ನೀವು ಏನಪ್ಪ ಅಂದರೆ ಪ್ರಾಪರಾಗಿ ನೀವು ಮನೆ, ಇವಾಗ ನಿಮ್ಮ ಹತ್ರ ಆಲ್ರೆಡಿ ಸೈಟ್ ಇದೆ, ಸೈಟ್ ಇದೆ ಅಲ್ವಾ? ಆ ಸೈಟ್ ಇದ್ದಾದಮೇಲೆ ಅದ್ರದ್ದು ಏನು ಖರ್ಚಿಲ್ಲ, ಸೈಟ್ದೇನು ಖರ್ಚಿಲ್ಲ ನಿಮಗೆ. ಇನ್ಮೇಲೆ ಮನೆ ಕಟ್ಟಬೇಕು. ಹೇಗೆ ನಾನು ಖರ್ಚಿಲ್ದೇನೆ ಸಾಲ ಮಾಡ್ದೇನೆ ಮನೆ ಕಟ್ಟೋದು ಹೇಗೆ ಅಂತ ಹೇಳಿದ್ರೆ, ಇವಾಗ ನೀವು ಮನೆ ಕಟ್ಬಿಡ್ತೀರಾ. ಫಸ್ಟ್ ನಾನು ಹೇಳ್ತೀನಿ ಕೇಳಿ. ಮನೆ ಕಟ್ಬಿಡ್ತೀರಾ, ಕಟ್ಟಾದ್ಮೇಲೆ ನೀವು ಹತ್ತು ವರ್ಷ ನೀವು ಬಡ್ಡಿ ಸೇರಿಸಿ ಸಾಲ ಕಟ್ಟೋ ಬದಲು ಮನೆ ಕಟ್ಟಬೇಕಾದ್ರೆ ಹತ್ತು ವರ್ಷ ನೀವು ಒಂದು ಐದು ವರ್ಷ ಮೂರು ವರ್ಷ ಮನಿ ಸೇವಿಂಗ್ ಮಾಡಿ ಮನೆ ಮನೆ ಕಟ್ಟಿದ್ರೆ ಆ ಬಡ್ಡಿಗೆ ಬಡ್ಡಿನೇ ಉಳಿಯುತ್ತೆ, ನಿಮ್ಮ ನೆಮ್ಮದಿನೂ ಕೂಡ ಚೆನ್ನಾಗಿರುತ್ತೆ. ಅದಾದ ನಂತರ ಯಾರ ಹತ್ರನೂ ಕೂಡ ನೀವು ಕೈ ಚಾಚೋಂಗೆ ಇರಲ್ಲ ಅಲ್ವಾ? ಏನು ಹೇಳಕ್ಕೆ ಬರ್ತಿದ್ದೀರಾ ಹೇಳಿ, ಸರಿಯಾಗಿ ನಮಗೆ ಅರ್ಥ ಆಗೋಂಗೆ ಹೇಳಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೇಳ್ತೀನಿ. ಇವಾಗ ನೀವು ಮನೆ, ನಿಮ್ಮ ಹತ್ರ ಆಲ್ರೆಡಿ ಸೈಟ್ ಇದೆ, ಮನೆ ಕಟ್ಟಬೇಕು ಅಂದರೆ ನೀವು ಏನು ಮಾಡಿ ಅಂದರೆ, ಇವಾಗ ನೀವು ಇವಾಗ ಈ ವರ್ಷ ಈ ವರ್ಷದಲ್ಲಿ ನೀವು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕು ಐಡಿಯಾ ಮಾಡ್ಕೊಂಡಿದ್ದೀರಾ, ನಾನು ಲೋನ್ ತೊಗೊಂಡು ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಲೋನ್ ತೊಗೊಳಕ್ಕೆ ಹೋಗಬೇಡಿ. ಲೋನು ಅಂದರೆ ನಿಮಗೆ ಆಲ್ರೆಡಿ ಎಷ್ಟೋ ಜನಕ್ಕೆ ನೊಂದಿದ್ದಾರೆ, ಗೊತ್ತಾಗಿದ್ದಾರೆ, ಅದರಿಂದ ಜೀವನೇ ಕಳ್ಕೊಂಡಿದ್ದಾರೆ ಅಲ್ವಾ? ಲೋನ್ ಕಟ್ಟೋಕ್ಕಾಗ್ದೇ ಜೀವನೇ ಕಳ್ಕೊಂಡಿದ್ದಾರೆ. ಇಲ್ಲ ಅಂದರೆ ಮನೆ ಕಟ್ಟಿರೋ ಮನೆಯೇ ಸೀಸ್ ಆಗೋಗಿರುತ್ತೆ, ಆ ಥರ ಆಗೋಗಿರುತ್ತೆ. ಇಲ್ಲಾಂದರೆ ಊರು ಬಿಟ್ಟಿರ್ತಾರೆ, ಆ ಥರ ಸಾಲ ಜಾಸ್ತಿ ಆದಮೇಲೆ ಮೂರಲ್ಲಿ ಒಂದು ಮಾಡಿರ್ತಾರೆ. ಅದಕ್ಕೆ ನೀವು ಅದೆಲ್ಲ ನೀವು ಕಷ್ಟಕ್ಕೆ ಸಿಕ್ಕಾಕಳ್ದೇನೆ ನೀವು ಮನೆ ಸಾಲ ಮಾಡದೆ ಹೇಗೆ ಕಟ್ಟೋದು ಅನ್ನೋದ್ರೆ ನಾನು ಹೇಳ್ತೀನಿ. ಇವಾಗ ಇವಾಗ ನೀವು ಮನೆ ಕಟ್ಟಬೇಕು. ನೀವು ಮನೆ ಕಟ್ಟಬೇಕಾದ್ರೆ ಒಂದು ಲೀಸ್ಟ್ ಹಾಕ್ಕೊಳ್ಳಿ, ಓಕೆನಾ? ಏನೇನು ಸೇವಿಂಗ್ ಮಾಡ್ತೀನಿ, ಮನೆ ಕಟ್ಟೋಕ್ಕೋಸ್ಕರ ನಾನು ಏನು ಸೇವಿಂಗ್ ಮಾಡ್ತೀನಿ, ನಂದು ಎಷ್ಟು ಇನ್ಕಮ್ ಇದೆ ಅನ್ನೋದನ್ನ ನೀವು ಬರೆದಿಟ್ಕೊಳ್ಳಿ. ಇವಾಗ ಮನೇಲಿ ನೀವು ಗಂಡ ಹೆಂಡತಿ ಇಬ್ಬರೇ ಇದ್ದೀರಾ, ಇಬ್ಬರೇ ಇರೋದು, ಅದರಲ್ಲಿ ಒಬ್ಬರು ಮಾತ್ರ ದುಡಿಯೋದು, ಒಬ್ಬರು ಮಾತ್ರ ಮನೇಲಿರೋದು ಅಂದರೆ ನಿಮ್ಮ ಕೈಲಾದಷ್ಟು ನಿಮ್ಮ ಹೆಂಡತಿ ಏನಿದ್ದಾರೆ ಅವ್ರನ್ನೂ ಕೂಡ ಏನಾದರೂ ಜಾಬ್ ಮಾಡೋಕ್ಕೆ ಕಳಿಸಿ. ಯಾಕೆಂದರೆ ಡಬಲ್ ಇನ್ಕಮ್ ಆಗುತ್ತೆ, ಸರಿನಾ? ಅವ್ರ ಮೇಲೆ ನಂಬಿಕೆ ಇರಲೇಬೇಕು. ನೀವು ಮನೆ ಕಟ್ಟಬೇಕು ಅಂದರೆ ಕೂತಿ ಮಾತಾಡಿ ನೀವು ಡಬಲ್ ಇನ್ಕಮ್ ಬರಬೇಕು, ಯಾವುದೇ ರೀತಿ ನಾವು ಸಾಲ ಮಾಡೋದು ಬೇಡ, ಯಾವುದೇ ರೀತಿ ಮಾನ ಮರ್ಯಾದೆ ಕಳ್ಕೊಳ್ಳೋದು ಬೇಡ, ಜೀವ ಕಳ್ಕೊಳ್ಳೋದು ಬೇಡ, ಊರು ಬಿಡೋದು ಬೇಡ ಅಂತ ಹೇಳಿದ್ರೆ ನೀವು ಒಂದು ಮನೇಲಿ ಕೂತ್ಕೊಂಡು ನೀವು ಇಬ್ಬರು ನೀವು ಮನೇಲಿ ಮಾತಾಡಿ ಕೆಲಸಕ್ಕೆ ಕಳಿಸಿ. ಆವಾಗ ಒಂದು ಅವರು ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ತೊಗೊಂಡು ಬಂದರೆ ಎಷ್ಟು ಹೆಲ್ಪ್ ಆಗುತ್ತೆ ಅಲ್ವಾ? ಅದನ್ನೇ ಒಂದು ವರ್ಷ ನೀವು ಲೆಕ್ಕ ಹಾಕಿ ಎಷ್ಟು ದೊಡ್ಡ ಅಮೌಂಟ್ ಸಿಗುತ್ತೆ ನಿಮಗೆ ಅಲ್ವಾ? ಏನಾದರೂ ಮನೆ ಕಟ್ತೀವಿ ಅಂದರೆ ಚೀಟಿ ಹಾಕ್ಕೊಳ್ಳಿ, ಓಕೆನಾ? ಫಸ್ಟು ನಂಬರ್ ಒನ್ ಚೀಟಿ ಚೀಟಿ ಹಾಕ್ಕೊಳ್ಳಿ. ಆದರೆ ಗೊತ್ತಿರೋರ ಹತ್ರ, ಸ್ವಂತ ಮನೆ ಇರೋರ ಹತ್ರ, ನಿಮ್ಮ ರಿಲೇಟಿವ್ ಯಾರಾದರೂ ಇದ್ದರೆ ಅವ್ರ ಹತ್ರ, ನಂಬಿಕೆ ಇರೋರ ಮಾತ್ರ ಚೀಟಿ ಹಾಕ್ಕೊಳ್ಳಿ. ಇವಾಗ ಚೀಟಿ ಹಾಕ್ತೀನಿ ಅಂದರೆ ಒಂದು ಐದೈದು ಲಕ್ಷದ್ದು ಚೀಟಿ ಹಾಕ್ಕೊಳ್ಳಿ. ನಿಮ್ಮ ಕೈಲಿ ಎಷ್ಟಾಗುತ್ತೆ, ಒಂದು ನೀವು ಒಂದು ಎರಡು ಚೀಟಿ ಹಾಕತ್ತೀರಾ, ಒಂದು ಚೀಟಿ ಹಾಕೋತೀರಾ ಅಂದರೆ ನಿಮ್ಮ ಇಷ್ಟ ಹಾಕ್ಕೊಳ್ಳಿ. ಎರಡು ಚೀಟಿ ಹಾಕೊಂಡ್ರೆ ಹತ್ತು ಲಕ್ಷ ಒಂದೂವರೆ ವರ್ಷದಲ್ಲಿ, ಒಂದು ವರ್ಷದ ಆರು ತಿಂಗಳು ಏಳು ತಿಂಗಳಲ್ಲಿ ಹೊರಟೋಗುತ್ತೆ. ಯಾಕಂದರೆ ಡಬಲ್ ಚೀಟಿ ಖಂಡಿತವಾಗ್ಲೂ ಎಲ್ಲದರಲ್ಲೂ ಹೋಗುತ್ತೆ, ಎರಡು ಮೂರು ಚೀಟಿ ಆದರೂ ಖಂಡಿತವಾಗ್ಲೂ ಹೋಗುತ್ತೆ. ಹಾಗಾಗಿ ನೀವು ಐದೈದು ಲಕ್ಷದ್ದು ಚೀಟಿ ಹಾಕ್ಕೊಂಡ್ರೆ ಒಂದು ವರ್ಷ ಒಂದೂವರೆ ವರ್ಷಕ್ಕೆ ಕ್ಲಿಯರ್ ಆಗುತ್ತೆ. ಒಂದೂವರೆ ವರ್ಷಕ್ಕೆ ನೀವು ಹತ್ತು ಲಕ್ಷ ಇಲ್ಲಾಂದರೆ ಐದು ಲಕ್ಷನ ನೀವು ಸಂಪಾದನೆ ಮಾಡ್ಬೋದು. ನಿಮ್ಮ ಏನು ಹೇಳೋದು, ನಿಮ್ಮ ವೈಫ್ ಸಂಪಾದನೆ ಮಾಡ್ತಾರಲ್ಲ, ಅವರು ಕೂಡ ಯಾವ್ದು ಯಾವುದ್ರಲ್ಲಾದರೂ ಇನ್ವೆಸ್ಟ್ ಮಾಡೋಕ್ಕೆ ಹೇಳಿ. ಅವ್ರೇನಾದರೂ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ತೀನಿ ಅಂದರೆ ಪರವಾಗಿಲ್ಲ, ಗೋಲ್ಡು ಕೂಡ ಟೈಮಲ್ಲಿ ನಮಗೆ ಸಾಥ್ ಕೊಡುತ್ತೆ. ಇಲ್ಲಾಂದರೆ ಅವರು ಚೀಟಿ ಹಾಕ್ತೀನಿ ಅಂದರೂ ಪರವಾಗಿಲ್ಲ. ಇಲ್ಲ ನಾನು ಬ್ಯಾಂಕಲ್ಲಿ ಇಡ್ತೀನಿ, ನಾನು ನನಗೆ ಯಾರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ಅವರು ಆರ್ ಡಿ ಅಂತ ನೀವು ಹಾಕೋಬೋದು. ಆರ್ ಡಿ ಇವಾಗ ಬ್ಯಾಂಕಲ್ಲಿ ಮತ್ತು ಪೋಸ್ಟ್ ಆಫೀಸಲ್ಲೇ ಕೂಡ ಆರ್ ಡಿಗಳು ಸ್ಟಾರ್ಟ್ ಆಗಿದೆ. ಅದೇ ಕಡಿಮೆ ಬಡ್ಡಿ, ಬಡ್ಡಿ ಜಾಸ್ತಿ ಏನು ಬರಲ್ಲ ಅದರಲ್ಲಿ, ಸ್ವಲ್ಪ ಕಡಿಮೆ ಬಡ್ಡಿನೇ. ಹಾಗಾಗಿ ತಿಂಗಳು ಅಮೌಂಟು ಒಂದು ವರ್ಷದ್ದು ಎರಡು ವರ್ಷದ್ದು ನಿಮಗೆ ಎಷ್ಟು, ಈಗ ಮನೆ ಯಾವಾಗ ಕಟ್ತೀರಾ ಅಂತ ಡಿಸೈಡ್ ಮಾಡಿಕೊಂಡು ನೀವು ಒಂದು ವರ್ಷ ಇಲ್ಲಾಂದರೆ ಎರಡು ವರ್ಷವರೆಗೂ ನೀವು ಅಮೌಂಟನ್ನ ಹಾಕ್ಕೊಂಡು ಹೋಗ್ಬೋದು. ಅದು ಕೂಡ ಐಡಿಯಾ ಚೆನ್ನಾಗಿದೆ. ನಮ್ಗೆ ಯಾರ ಮೇಲೆ ನಂಬಿಕೆ ಇಲ್ಲ, ಚೀಟಿ ಎಲ್ಲ ಹಾಕ್ಕೊಂಡು ಇದಾಗುತ್ತೆ ಅಂತ ಹೇಳಿದ್ರೆ ನೀವು ಆರ್ ಡಿನೇ ಬ್ಯಾಂಕಲ್ಲಿ ಇಲ್ಲಾಂದರೆ ಪೋಸ್ಟ್ ಆಫೀಸಲ್ಲಿ ನೀವು ಆರ್ ಡಿನ ಕಟ್ಕೊಂಡು ಹೋಗ್ಬೋದು. ಹೇಗಪ್ಪ ಅಂತ ಹೇಳಿದ್ರೆ ತಿಂಗಳು ಇಷ್ಟು ಅಮೌಂಟು, ಈಗ ತಿಂಗಳು ನಾನು ಇಪ್ಪತ್ತು ಸಾವಿರ ಸಂಪಾದನೆ ಮಾಡ್ತೀನಿ, ಅದರಲ್ಲಿ ಅರ್ಧ ಅಮೌಂಟ್ ನಾನು ಉಳಿಸ್ತೀನಿ, ಉಳಿತಾಯ ಮಾಡ್ತೀನಿ ಅಂತ ಹೇಳಿದ್ರೆ ಹತ್ತು ಸಾವಿರ ಕಟ್ಕೊಂಡು ಹೋಗ್ಬೋದು. ಹತ್ತು ಸಾವಿರ ಅಂದರೆ ತಿಂಗಳಿಗೆ ಲಕ್ಷದ ಇಪ್ಪತ್ತು ಸಾವಿರ ಆಯಿತು. ಅದರಲ್ಲಿ ಬಡ್ಡಿ ಏನು ಇದೆ ಸೇರಿಸಿ ಅವರು ನಿಮಗೆ ಕೊಡ್ತಾರೆ. ಸ್ವಲ್ಪನೇ ಬಡ್ಡಿ ಕೊಡ್ತಾರೆ, ಜಾಸ್ತಿ ಕೊಡಲ್ಲ.
ಇಲ್ಲ ನಾನು ಇಪ್ಪತ್ತು ಸಾವಿರ ಹಾಕ್ತೀನಿ, ನಾನು ಹೇಗಾದರೂ ಮಾಡಿ ನಾನು ಮನೆ ಕಟ್ಟಲೇಬೇಕು ನಾನು ಅನ್ನೋ ನಿರ್ಧಾರದಲ್ಲಿ ನೀವು ಇದ್ದೀರಾ ಅಂತ ಅಂದರೆ ನೀವು ಅದನ್ನೇ ನೀವು ಡಬ್ಬಲ್ ಹಾಕ್ಕೊಂಡು ಹೋಗ್ಬೋದು. ಡಬ್ಬಲ್ ಬಡ್ಡಿ ಸಿಗುತ್ತೆ ನಿಮಗೆ. ಒಂದು ವರ್ಷಕ್ಕೆ ನೀವು ಫಸ್ಟ್ ಹಾಕ್ಕೊಳ್ಳಿ, ಅದಾದಮೇಲೆ ರಿಟರ್ನ್ ಅಪ್ಲೈ ಮಾಡಿದ್ರೆ ನಿಮಗೆ ಇವಾಗ ಒಂದು ವರ್ಷಕ್ಕೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಆಗಿರುತ್ತೆ ಅಲ್ವಾ? ಆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಲಿ ನೀವು ಅದನ್ನು ರಿಟರ್ನ್ ನೀವು ಇದಾಕಿದ್ರೆ ಒಂದು ಲಕ್ಷ ಏನಾಗಿರುತ್ತೆ, ಒಂದು ಲಕ್ಷದ ಇಪ್ಪತ್ತು ಸಾವಿರ, ಅದಕ್ಕೂ ಕೂಡ ಬಡ್ಡಿ ಬರುತ್ತೆ ನಿಮಗೆ. ತಿಂಗಳಿಗೆ ಎಷ್ಟು ಬಡ್ಡಿ ಅಂತ ಬರುತ್ತೆ, ವರ್ಷದ ಬಡ್ಡಿನೂ ಕೂಡ ಇದೆ ಆರ್ ಡಿಲಿ. ಇಲ್ಲ ತಿಂಗ್ ತಿಂಗಳು ನಾನು ಡಿಪಾಸಿಟ್ ಮಾಡ್ತೀನಿ, ತಿಂಗಳು ನನಗೆ ಬಡ್ಡಿ ಬೇಕು ಅಂದರೆ ಅದನ್ನು ಕೂಡ ಇರುತ್ತೆ. ತಿಂಗಳು ಬಡ್ಡಿ ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಖರ್ಚಾಗೋಗುತ್ತೆ ನಮ್ಮ ಹತ್ರ ದುಡ್ಡು ಬಂದರೆ. ಆದರೆ ವರ್ಷಕ್ಕೆ ಅಂತಲೇ ಹಾಕ್ಬಿಡಿ, ಆವಾಗ ನಿಮಗೆ ಒಂದು ಸ್ವಲ್ಪ ದುಡ್ಡು ಅಮೌಂಟು ಸೇರಿಸಿ ಬರುತ್ತೆ. ಅದು ಕೂಡ ಒಂದು ಒಳ್ಳೆ ನಿರ್ಧಾರ, ಒಳ್ಳೆ ಕೆಲಸ. ಇಲ್ಲ ನನಗೆ ಇನ್ನೂ ಯಾವುದಾದ್ರೂ ಐಡಿಯಾ ಕೊಡಿ ಅಂತ ಹೇಳಿದ್ರೆ ಹೌದು, ಖಂಡಿತವಾಗ್ಲೂ ಒಡವೆ ಮೇಲೆ ಜಾಸ್ತಿ ಇನ್ವೆಸ್ಟ್ ಮಾಡಿ. ಓಕೆನಾ? ಒಂದು ಒಳ್ಳೆ ಚೆನ್ನಾಗಿರೋ ಕ್ವಾಲಿಟಿ ಒಡವೆ ಮೇಲೆ ಇನ್ವೆಸ್ಟ್ ಮಾಡಿ. ನಿಮಗೆ ಮಾರಿದ್ರೂ ಕೂಡ ನೆಕ್ಸ್ಟು ನಿಮಗೆ ದುಡ್ಡು ಒನ್ ಟು ಡಬಲ್ ದುಡ್ಡು ಬರಬೇಕು ನಿಮಗೆ. ಅಂದರೆ ಒಳ್ಳೆ ಕ್ವಾಲಿಟಿ ಇರೋ ಒಡವೆಗಳನ್ನ ನಾವು ತೊಗೊಂಡ್ರೆ, ಪ್ಯೂರಿಟಿ ಚೆಕ್ ಮಾಡಿ ನೀವು ತೊಗೊಂಡ್ರೆ ಒಡವೆಗಳನ್ನ, ಆ ಒಡವೆಯಿಂದನೂ ಕೂಡ ನಿಮಗೆ ಅದನ್ನು ಅಡ ಇಟ್ಟು ಕೂಡ ನೀವು ದುಡ್ಡು ಏನಾದರೂ ಶಾರ್ಟೇಜ್ ಆದರೆ ಅಡ ಇಟ್ಟು ಕೂಡ ನೀವು ಮನೆನ ಕಟ್ಟೋಕ್ಕೆ ಅದಕ್ಕೆ ದುಡ್ಡನ್ನು ಉಪಯೋಗಿಸ್ಕೋಬೋದು. ಅದಲ್ಲದೆ ಇವಾಗ ಇನ್ನೂ ಏನಪ್ಪ ಅಂತ ಹೇಳಿದ್ರೆ ಗೌರ್ಮೆಂಟಿಂದ ನಿಮಗೆ ಇಷ್ಟು ಹಣನ ಬರುತ್ತೆ. ನೀವು ಅದೇ ಊರವ್ರು ಇದ್ದೀರಾ, ಗೌರ್ಮೆಂಟಿಂದ ನಿಮಗೆ ಇಷ್ಟು ಸ್ಯಾಂಕ್ಷನ್ ಆಗುತ್ತೆ ಅಮೌಂಟು, ಅದಕ್ಕೂ ಕೂಡ ನೀವು ಬರ್ಸಿರ್ಬೇಕಾಗುತ್ತೆ. ಅದಕ್ಕೂ ಬರ್ಸಿದ್ರೆ ಅದು ಎಷ್ಟು ಅಮೌಂಟ್ ಬಂದರೆ ಅದು ಕೂಡ ಹೆಲ್ಪ್ ಆಗುತ್ತೆ ಅಲ್ವಾ ನಿಮಗೆ. ಗೌರ್ಮೆಂಟಿಂದ ಕೂಡ ನಿಮಗೆ ಎಷ್ಟು ಅಮೌಂಟ್ ಅಂತ ಬರುತ್ತೆ, ಖಂಡಿತವಾಗ್ಲೂ ಅದೆಲ್ಲರೂ ಉಪಯೋಗಿಸ್ಕೊಳ್ಳಿ. ಯಾಕೆಂದರೆ ನಮ್ಮ ನಮ್ಮ ಹಕ್ಕು ಅದು, ಸರಿನಾ? ನಾವು ಓಟ್ ಹಾಕಿ ಗೆಲ್ಸಿದ್ದೀವಿ, ಈ ಥರ ಸಿಚುವೇಶನಲ್ಲಿ ಎಲ್ಲರಿಗೂ ಕೊಡಬೇಕಾಗುತ್ತೆ. ಆ ಥರ ನೀವು ಏನಾದರೂ ಬರೆಸ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ ಅಂತ ಹೇಳಿದ್ರೆ ಹೋಗಿ ನಿಮ್ಮ ಏನು ಕಚೇರಿಗಳಿದೆ ಆ ಕಚೇರಿಲಿ ನಿಮ್ಮ ಹೆಸರು ಕೂಡ ಮನೆ ಕಟ್ಟಿಸ್ಬೇಕು ನನಗೆ ಅಂತ ಹೇಳಿ ನೀವು ಅದನ್ನು ಕೂಡ ಅಪ್ಲೋಡ್ ಮಾಡಿ ಬರ್ಬೋದು. ಇನ್ನು ಸಣ್ಣ ಪುಟ್ಟ ಸೇವಿಂಗ್ಸ್ನ ಮಾಡ್ಕೊಂಡು ಹೋದರೆ ನೀವು ಮನೇಲಿ ನೀವು ಮುಂದೆ ಒಂದಿನ ಸಾಲನೇ ಮಾಡೋದು ಬೇಡ. ಇವಾಗ ಮೂರು ವರ್ಷದ ನಂತರ ನಾನು ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಮೂರು ವರ್ಷದಲ್ಲಿ ನೀವು ಎಷ್ಟು ಸೇವಿಂಗ್ ಮಾಡಬೇಕು ಅಂದರೆ ನೀವು ನಂದಲ್ಲ ಅಂತ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಸೇವಿಂಗ್ ಮಾಡಬೇಕು. ಒಂದು ಒಳ್ಳೆ ಪುಟ್ಟದಾಗಿ ಚೆನ್ನಾಗಿರೋ ಮನೆ ಬೇಕು ಅಂತ ಹೇಳಿದ್ರೆ ಒಂದು ಇಪ್ಪತ್ತೈದು ಲಕ್ಷ ಆದರೂ ಕೂಡ ನೀವು ಸೇವಿಂಗ್ ಮಾಡಲೇಬೇಕಾಗುತ್ತೆ. ಯಾಕೆಂದರೆ ಒಂದು ಇಪ್ಪತ್ತೈದು ಲಕ್ಷಕ್ಕೆ ಖಂಡಿತವಾಗ್ಲೂ ಚೆನ್ನಾಗಿರೋ ಒಂದು ಸೂಪರಾಗಿರೋ ಮನೆನ ನೀವು ಕಟ್ಕೋಬೋದು, ಚೆನ್ನಾಗಿರುತ್ತೆ ತುಂಬ, ನಿಮ್ಗೆ ಇಷ್ಟಪಟ್ಟಂಗೆ ನೀವು ಮನೆನ ಕಟ್ಕೋಬೋದಾಗುತ್ತೆ. ಇಲ್ಲ ನನಗೆ ಇದ್ದಷ್ಟೇ ಸಾಕು, ನಾನೇನು ಇಲ್ಲ, ಇರೋಕ್ಕೊಂದು ಜಾಗ ಇದ್ದರೆ ಸಾಕು ನಮಗೆ ಅಂತ ಹೇಳಿದ್ರೆ ಪರವಾಗಿಲ್ಲ, ಹತ್ತರಿಂದ ಹದಿನೈದು ಲಕ್ಷವರೆಗೂ ನೀವು ಮನೇನ ಕಟ್ಕೊಂಡು ಹೋಗ್ಬೋದು. ಅಷ್ಟು ಸೇವಿಂಗ್ ಮಾಡಿಕೊಂಡು ಮತ್ತೆ ನಾವು ಗಿಲವು ಏನು ಮಾಡಲ್ಲ, ಟೈಲ್ಸ್ ಏನು ಹಾಕಲ್ಲ, ನಾವು ಹಾಗೆ ಸ್ವಲ್ಪ ದಿನ ಇದ್ದು ಸ್ವಲ್ಪ ಸ್ವಲ್ಪ ದುಡ್ಡನ್ನು ಮಾಡಿಕೊಂಡು ನಾವು ಮನೇನ ಕಟ್ಕೊಂಡು ಹೋಗ್ತೀವಿ ಅಂದರೂ ಕೂಡ ನೀವು ಆ ಥರನೂ ಕೂಡ ಮಾಡ್ಕೋಬೋದು ಅಲ್ವಾ. ಸ್ವಲ್ಪ ಸ್ವಲ್ಪ ದುಡ್ಡು ಸಿಕ್ತ ತಕ್ಷಣ ನೀವು ಏನು ಮಾಡ್ತೀರಾ ಅಂದರೆ ಒಂದು ಸತಿ ನೀವು ಗಿಲವು ಮಾಡ್ಕೊಂಡು ಹೋಗ್ತೀರಾ, ಒಂದು ಸತಿ ಮತ್ತು ಟೈಲ್ಸ್ ಏನು ಬೇಕು ಅದು ಮಾಡ್ಕೊ ಹೋಗ್ತೀರಾ, ಇನ್ನೊಂದು ಸತಿ ನಿಮಗೆ ಯಾವ ಯಾವ ರೂಮಲ್ಲಿ ಯಾವ ಥರ ಡೆಕೋರೇಟ್ ಬೇಕು ಅದನ್ನು ಮಾಡ್ಕೊಂಡು ಹೋಗ್ಬೋದು. ಇಲ್ಲ ಮೇಲೆ ಇನ್ನೊಂದು ರೂಮ್ ಕಟ್ಟಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ನೀವು ಡಬಲ್ ಎಫ್ ಟಿ ಆರ್ ಏನಾದರೂ ಕಟ್ಟಿಸ್ತೀನಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇನ್ನೊಂದು ಸ್ವಲ್ಪ ದುಡ್ಡು ಸಿಕ್ಕ ತಕ್ಷಣ ಇನ್ನೊಂದು ಸ್ವಲ್ಪ ದುಡ್ಡನ್ನು ನೀವು ಇನ್ವೆಸ್ಟ್ ಮಾಡಿ ಮನೇನ ಕಟ್ಕೊಂಡು ಹೋಗ್ಬೋದು. ಹಾಗೆ ನೀವು ಸಾಲ ಮಾಡ್ದೇ ಸೇವಿಂಗ್ಸ್ ಮಾಡಿ ನೀವು ಮನೇನ ಕಟ್ಟೋದ್ರಿಂದ ನಿಮಗೆ ಯಾವುದೇ ರೀತಿ ನಿಮಗೆ ಟೆನ್ಷನ್ಗಳಿರಲ್ಲ ಅಲ್ವಾ. ಟೆನ್ಷನ್ ಯಾವುದೇ ರೀತಿ ಟೆನ್ಷನ್ಗಳಿರಲ್ಲ, ಆರಾಮಾಗಿ ಮಾಡ್ಕೋಬೋದು. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ ಎಷ್ಟೋ ಜನ ಮನೆ ಕಟ್ಟೋಕ್ಕೋಸ್ಕರನೇ ಸಾಲ ಮಾಡಿ, ಆದರೆ ಮನೆ ಕಟ್ಟೋದು ಯಾಕೋಸ್ಕರ ಹೇಳಿ, ನೆಮ್ಮದಿಯಾಗಿ ನಾವು ಮನೇಲಿ ಇರಬೇಕು, ನಮ್ಮ ಮನೆ ಇದು ನಮ್ಮದು ಮನೆ ಅನ್ನೋ ಒಂದು ಆಸೆಗೋಸ್ಕರ ಮನೆ ಕಟ್ತೀವಿ. ಆದರೆ ನಾವು ಕಟ್ಟಿ ಸಾಲ ಮಾಡಿ ಕಟ್ಟೋದ್ರಿಂದ ಆ ಖುಷಿನೇ ಹೊರಟೋಗುತ್ತೆ ನಮಗೆ. ಯಾಕೆಂದರೆ ತಿಂಗಳಾದರೆ ಇ ಎಮ್ ಐ ಕಟ್ಟಬೇಕು, ಲೋನ್ ಕಟ್ಟಬೇಕು, ಸಾಲದವ್ರಿಗೆ ಸಾಲ ಕಟ್ಟಬೇಕು, ಬಡ್ಡಿಯವ್ರಿಗೆ ಬಡ್ಡಿ ಕಟ್ಟಬೇಕು, ನೆಮ್ಮದಿ ಇರಲ್ಲ. ಎಷ್ಟು ಖುಷಿಯಾಗಿರ್ಬೇಕು ಅಂದ್ಕೊಂಡಿರ್ತೀವಿ ಅಷ್ಟು ಖುಷಿ ನಮ್ಮದು ಹಾಳಾಗುತ್ತೆ. ಅದಕ್ಕೋಸ್ಕರ ನೀವು ಆ ತಪ್ಪು ಕೆಲಸನ ನೀವು ಮಾಡೋಕ್ಕೆ ಹೋಗಬೇಡಿ, ಯಾವುದೇ ಕಾರಣಕ್ಕೂ ಆ ತಪ್ಪು ಕೆಲಸ ಮಾಡೋಕ್ಕೆ ಹೋಗಬೇಡಿ. ಏನಾದರೂ ಮನೆ ಕಟ್ತೀನಿ ಅಂತ ನಿರ್ಧಾರ ಮಾಡಿಕೊಂಡ್ರೆ ಒಂದೆರಡು ವರ್ಷ ಮೂರು ವರ್ಷ ನೀವು ನಿಧಾನ ಆದರೂ ಪರವಾಗಿಲ್ಲ, ಆರಾಮಾಗಿ ನೀವು ಸೇವಿಂಗ್ಸ್ ಮಾಡಿ ಮನೆ ಕಟ್ಟಿ. ಸಾಲ ಮಾಡಿ ಮನೆ ಕಟ್ಟೋಕ್ಕೆ ಹೋಗಬೇಡಿ, ಸೇವಿಂಗ್ಸ್ ಮಾಡಿ ಮನೇನ ಕಟ್ಟಿ. ಇದು ನನ್ನ ಓನ್ ನಿರ್ಧಾರ. ಯಾಕೆಂದರೆ ಎಷ್ಟೋ ಜನ ನಾನು ನೋಡಿದ್ದೀನಿ, ನಾನು ಮನೆ ಕಟ್ಬಿಟ್ಟು ತುಂಬ ಕಷ್ಟಪಟ್ಟಿದ್ದು ಪಡ್ತಾ ಇದ್ದಾರೆ, ಅವ್ರನ್ನ ನೋಡಿದ್ದೀನಿ. ಅದಕ್ಕೋಸ್ಕರ ಕೆಲವೊಬ್ಬರು ಏನು ನಿರ್ಧಾರ ಮಾಡ್ದೇನೆ, ಐಡಿಯಾ ಮಾಡ್ದೇನೆ ಮನೆ ಕಟ್ಟೋಕೆ ಹೋಗ್ತಾರಲ್ಲ, ಅವರಿಗೋಸ್ಕರ ಈ ಒಂದು ಚಿಕ್ಕ ನನ್ನ ಮಾತು. ಏನಾದರೂ ಈ ಮಾತು ನಿಮಗೆ ಇಷ್ಟ ಆದರೆ, ಈ ಮಾತು ಸರಿ ಅನಿಸಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ, ನೀವು ಹೇಳ್ತಾ ಇರೋದು ಸರಿ ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಓಕೆನಾ. ಎಷ್ಟೋ ಜನ ಮನೆ ಇಲ್ಲದೇ ಜಾಗ ಇಲ್ಲದೇ ಎಷ್ಟೋ ಜನ ಇದ್ದಾರೆ. ದೇವರು ನಮಗೆ ಇಷ್ಟು ಕೊಟ್ಟಿದ್ದಾರಲ್ವ, ಅಷ್ಟೇ ಸಾಕು ಅನಿಸುತ್ತೆ. ಆದರೂ ಒಂದು ಮಿಡಲ್ ಕ್ಲಾಸ್ ಜನಕ್ಕೆ ಏನು ಖುಷಿ ಅಂತ ಹೇಳಿದ್ರೆ, ಏನೋ ಒಂದು ಸಾಧಿಸಬೇಕು ಅಂದರೆ ಒಂದು ಚಿಕ್ಕದಾಗಿ ನಮ್ಮದು ಅಂತ ಒಂದು ಚಿಕ್ಕದಾಗಿರಲಿ ದೊಡ್ಡದಾಗಿರಲಿ ಒಂದು ಚಿಕ್ಕ ಮನೆ ಅನ್ನೋದು ನಮಗೆ ಇದ್ಬಿಟ್ರೆ ಎಷ್ಟೋ ಖುಷಿ ಇರುತ್ತೆ ಅಲ್ವಾ. ಅದೊಂದು ಆಸೆ ಎಲ್ಲ ಮಿಡಲ್ ಕ್ಲಾಸ್ ಜನಕ್ಕೂ ಕೂಡ ಒಂದು ಮನೆ ಕಟ್ಟಬೇಕು, ಒಡವೆ ತಗೋಬೇಕು ಅನ್ನೋ ಆಸೆ ಇರುತ್ತೆ. ಆ ಆಸೆನ ಬುದ್ಧಿವಂತಿಕೆಯಿಂದ ನೀವು ಏನು ನಿರ್ಧಾರ ಮಾಡಿಕೊಂಡು ನೀವು ತೊಗೊಂಡೋಗ್ತೀರಾ, ಅದು ನೀವು ಸಾಯೋವರೆಗೂ ಕೂಡ ನಿಮ್ಮನ್ನ ಕಾಯುತ್ತೆ. ಸಾಯೋವರೆಗೂ ಕೂಡ ನೀವು ನೀವು ನಿಮ್ಮ ಮಕ್ಕಳು ನೆಮ್ಮದಿಯಾಗಿ ಇರ್ಬೋದು. ಏನಾದರೂ ನೀವು ಇದನ್ನಿಷ್ಟು ಮಾಡ್ದೇನೆ ದುಡುಕಿ ನೀವು ಸಾಲ ಮಾಡಿ ಲೋನ್ ತೊಗೊಂಡು ಮನೆ ಕಟ್ತೀನಿ ಅಂದರೆ ಖಂಡಿತವಾಗ್ಲೂ ನೆಮ್ಮದಿಯಾಗಿ ಇರೋಕ್ಕೆ ಆಗಲ್ಲ. ಒಂದಿನ ರೆಸ್ಟ್ ಮಾಡೋಕ್ಕಾಗಲ್ಲ, ನೆಮ್ಮದಿ ಅನ್ನೋದೇ ಕಳ್ಕೋಗ್ತೀರಾ ಅಲ್ವಾ? ಅದಕ್ಕೋಸ್ಕರ ಪ್ಲೀಸ್ ಎಲ್ಲರೂ ಕೂಡ ಮನೆ ಕಟ್ಟಬೇಕಾದ್ರೆ ಈ ವಿಡಿಯೋ ಒಂದು ಸತಿ ನೋಡಿ. ಇಲ್ಲ ಯಾರಾದರೂ ಮನೆ ಕಟ್ತಾ ಇದ್ದಾರೆ, ಇಲ್ಲ ಯಾರಾದರೂ ಸಾಲ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಶೇರ್ ಮಾಡಿ, ಅವ್ರಿಗೂ ಕೂಡ ಸ್ವಲ್ಪ ಇದಾಗಲಿ. ಒಂದು ತಿಂಗಳು ಎರಡು ತಿಂಗಳು ಅಲ್ಲ ಇದು ಮನೆ ಕಟ್ಟಬೇಕು ಅಂತ ಹೇಳಿದ್ರೆ, ಅದು ಮನೆ ಕಟ್ಟಬೇಕು ಅಂದರೆ ಒಂದು ವರ್ಷ, ಎರಡು ವರ್ಷ, ಎರಡೂವರೆ ವರ್ಷ ಆ ಥರ ತೊಗೊಳ್ತೀವಿ. ಅದನ್ನೇ ನೀವು ಸ್ವಲ್ಪ ಸೇವಿಂಗ್ಸ್ ಬಗ್ಗೆ ಗಮನ ಕೊಟ್ಟರೆ ನೀವು ಖಂಡಿತವಾಗ್ಲೂ ಇವತ್ತಲ್ಲ ನಾಳೆ ನೀವು ಮನೆ ಕಟ್ಬೋದು. ಸಾಲ ಮಾಡಿಕೊಂಡು ಮನೆ ಕಟ್ತೀನಿ ಅಂದರೆ ಅದು ಸಾಯೋವರೆಗೂ ನಿಮಗೆ ನೆಮ್ಮದಿ ಅನ್ನೋದು ಕೊಡಲ್ಲ ಅಲ್ವಾ? ಅದಕ್ಕೆ ಹೇಳೋದು, ನಾವು ಫಸ್ಟಿಂದನೇ ಸ್ವಲ್ಪ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಬೇಕು, ಇಲ್ಲಾಂದರೆ ನಾವು ಬ್ಯಾಂಕ್ಗಳಲ್ಲಿ ಒಂದಿಷ್ಟು ದುಡ್ಡನ್ನ ಇಡಬೇಕು. ಆ ಥರ ನಾನು ಅಂದ್ಕೊಂಡಿದ್ದೀನಿ ಅಲ್ವಾ? ಆ ಥರ ನಾವು ಸೇವಿಂಗ್ಸ್ ಮಾಡಿದ್ರೆ ಈ ಥರ ಟೈಮಲ್ಲಿ ನಮಗೆ ಹೆಲ್ಪ್ ಆಗುತ್ತೆ. ಯಾರ್ಯಾರೋ ಕಂಡವ್ರಿಗೆಲ್ಲ ನಾವು ದುಡ್ಡನ್ನ ಖರ್ಚು ಮಾಡಿ ದುಡ್ಡನ್ನು ವೇಸ್ಟ್ ಮಾಡಿ ಇದ್ದರೆ ನಾಳೆ ದಿನ ಯಾರೂ ಕೂಡ ನಮಗೆ ಆಗಲ್ಲ ಅಲ್ವಾ? ನಿಜ ಅಲ್ವಾ ಈ ಮಾತು? ಯಾರೂ ಕೂಡ ಆಗಲ್ಲ. ನಿಮ್ಮ ಹತ್ರ ದುಡ್ಡಿದೆಯಾ, ನೀವು ಚೆನ್ನಾಗಿ ಖರ್ಚು ಮಾಡಿಸ್ತಾ ಇದ್ದೀರಾ, ಅವ್ರಿಗೆ ಚೆನ್ನಾಗಿ ತಿನ್ನಿಸ್ತಾ ಇದ್ದೀರಾ, ಏನು ಕೇಳ್ತೀರಾ ಅದು ಕೊಡಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಎಲ್ಲ ನಿಮ್ಮ ಹಿಂದೆ ಇರ್ತಾರೆ. ಒನ್ ಟೈಮಲ್ಲಿ ನೀವು ಇಲ್ಲ ನನ್ನ ಹತ್ರ ಇಲ್ಲ ಅಂತ ಹೇಳ್ಬಿಡಿ, ಯಾರೂ ಕೂಡ ಬಡ ಬರಲ್ಲ. ಅವ್ರು ಚೆನ್ನಾಗಿದ್ರು, ಅವರು ಬೇರೆಯವ್ರು ಕರ್ಕೊಂಡು ಅವ್ರು ಚೆನ್ನಾಗಿದ್ರು ಕೂಡ ನಿಮ್ಗೆ ತಿರುಗು ಕೂಡ ನೋಡಲ್ಲ. ಆ ಥರ ಸಿಚುವೇಶನ್ ಬಂದಿರುತ್ತೆ. ಬುದ್ಧಿವಂತಿಕೆಯಿಂದ ನೀವು ಏನು ಮಾಡ್ಕೋಬೇಕು ಅನ್ನೋದನ್ನ ನೀವು ನಿರ್ಧಾರ ಮಾಡಿ ಮಾಡ್ಕೊಂಡೋಗಿ, ಎಲ್ಲದೂ ಕೂಡ ಒಳ್ಳೆಯದಾಗುತ್ತೆ. ಏನು ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಎಲ್ಲರೂ ನನಗೆ ಒಂದೇ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಗೆ ಹೇಗೆ ಅನಿಸಿದೆ ಅನ್ನೋದನ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಏನಾದರೂ ನಿಮಗೆ ಹೆಲ್ಪ್ ಆಗೋ ವಿಡಿಯೋ ಏನಾದರೂ ಬೇಕು ಅಂದರೆ ನನಗೆ ಕೆಳಗೆ ಕಮೆಂಟ್ ಮಾಡಿ ಹೇಳಿ, ಆ ವಿಡಿಯೋನ ನಿಮಗೋಸ್ಕರ ಡೆಡಿಕೇಟ್ ಮಾಡಿ ಹೇಳ್ತೀನಿ, ಓಕೆನಾ? ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.